Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ರುಟೀನ್ ಭಾನುವಾರ ವ್ಲಾಗ್ಸ್ ಆಗಿರುತ್ತೆ. ನಾನು ಸಂಜೆಯಿಂದ ಅಂಗಡಿ ಕ್ಲೋಸ್ ಮಾಡಿ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಮನೆಗೆ ಹೋದ್ಮೇಲೆ ಈ ವ್ಲಾಗ್ಸ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಮನೆಗೆ ಬಂದ ತಕ್ಷಣ ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮತ್ತು ನಾನು ನಿನ್ನೆ ಕರೆಂಟ್ ಹೋಗಿತ್ತಲ್ವ, 2 ದಿವಸ ಮಳೆ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಪೂರ್ತಿ ನೈಟು ಕರೆಂಟ್ ಬಂದಿರಲಿಲ್ಲ. ಬರೀ ಅಡುಗೆ ಮಾಡಿ ಊಟ ಮಾಡಿ ಮಲಗಿದ್ದು ಅಷ್ಟೇ. ಮತ್ತು ನೆಕ್ಸ್ಟ್ ಡೇ ಇವತ್ತು ಎಲ್ಲ ಪಾತ್ರೆಗಳನ್ನ ವಾಶ್ ಮಾಡ್ಕೋತಾ ಇದ್ದೀನಿ. ಎಲ್ಲ ನಿನ್ನೆ ಮೊನ್ನೆ ಇವತ್ತಿದು 2 ದಿವಸದ ಪಾತ್ರೆ ತುಂಬಾ ಫುಲ್ಲು ಸಿಂಕ್ ತುಂಬ ಇತ್ತು. ಇವಾಗೆಲ್ಲನೂ ನಾನು ವಾಶ್ರೂಮಲ್ಲಿ ಇದೆಲ್ಲ ತೊಗೊಂಡೋಗಿ ಅಲ್ಲೇ ಇಟ್ಬಿಟ್ಟು ವಾಶ್ ಮಾಡ್ಕೋತೀನಿ. ಇಲ್ಲಿ ಇವಾಗ ಟೀ ಮಾಡೋದಕ್ಕೆ ಬೇಕಾಗಿತ್ತು, ಹಾಗಾಗಿ ಮೇನ್ ಮೇನ್ ಯಾವ್ದ್ಯಾವ್ದು ಪಾತ್ರೆಗಳು ಬೇಕು ನೋಡಿಕೊಂಡು ಎಲ್ಲ ವಾಶ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಎಲ್ಲ ಇಟ್ಬಿಟ್ಟು ಮತ್ತು ಟೀ ಕುಡಿಬೇಕಲ್ಲ, ಟೀ ಕುಡಿದ್ಬಿಟ್ಟು ಆಮೇಲೆ ಎಲ್ಲ ಕೆಲಸನ ಮಾಡ್ಕೋಬೇಕು. ಸೊ ಒಂದೊಂದಾಗಿ ವಿಡಿಯೋ ಎಲ್ಲ ಶೇರ್ ಮಾಡ್ತಾ ಹೋಗ್ತೀನಿ. ಪೂರ್ತಿ ವ್ಲಾಗ್ಸನ್ನ ನೋಡಿ. ಸೊ ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನು ಇವಾಗ ಬೇಕಾಗಿರೋಂಥ ಪಾತ್ರೆಗಳೆಲ್ಲ ವಾಶ್ ಮಾಡಿ ಟೀಗೆ ಇಡ್ತಾ ಇದ್ದೀನಿ. ಟೀ ಕುಡಿದ್ಬಿಟ್ಟು ಇನ್ನು ಒಂದೊಂದೇ ಕೆಲಸಗಳನ್ನ ಮಾಡ್ಕೋಬೇಕು. ಮತ್ತು ನಿನ್ನೆದು ಹಾಲು ಒಂದು ಸ್ವಲ್ಪ ಇತ್ತು, ಅದನ್ನು ಬಿಸಿ ಮಾಡಿದೆ, ಚೆನ್ನಾಗಿತ್ತು. ಮೇಲೆ ಕೆನೆ ಸ್ವಲ್ಪ ಜಾಸ್ತಿ ಬಂದಿತ್ತು, ಹಾಗಾಗಿ ಅದರ ಪ್ಯಾಕ್ನು ಮಾಡ್ಕೊಳ್ಳೋಣ ಅಂಥೇಳಿ ಸೊ ಪ್ಯಾಕ್ ಅಪ್ಲೈ ಮಾಡಿಕೊಂಡು ನಾನು ವಾಶ್ರೂಮಲ್ಲಿ ಈ ಪಾತ್ರೆಗಳನ್ನ ಹಾಕಿ ಅಲ್ಲೇ ಕೂತ್ಕೊಂಡು ಪಾತ್ರೆಗಳು ವಾಶ್ ಮಾಡಿಬಿಡೋಣ ಅಂದ್ಕೊಂಡಿದ್ದೀನಿ. ಇಲ್ಲಿಗೆ ನಮ್ಮ ಕಿಚನ್ ತುಂಬಾ ಚಿಕ್ಕದಿರೋದ್ರಿಂದ ಸೊ ಒಬ್ಬರೇ ನಿಂತ್ಕೊಂಡು ಇಲ್ಲಿ ಕೆಲಸ ಮಾಡೋಕ್ಕಾಗೋದು. ಹಾಗಾಗಿ ಸೊ ಎಲ್ಲ ನಾನು ಇಲ್ಲಿ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಅಲ್ಲೆಲ್ಲ ಕೆಲಸನ ಆಚೆ ಅಂದರೆ ವಾಶ್ರೂಮಲ್ಲಿ ವಾಶ್ ಮಾಡ್ಕೋತಾ ಇರ್ತೀನಿ. ಅಷ್ಟರಲ್ಲಿ ನಮ್ಮ ಮನೆಯವರು ಇವತ್ತು ಸಾಂಬಾರು ಅವ್ರು ಮಾಡ್ಕೋತಾರೆ, ಇನ್ನು ನಾನು ಮಿಕ್ಕಿದ ಕೆಲಸಗಳನ್ನ ಮಾಡ್ಕೋತಾ ಇದ್ದೀನಿ. ಗೃಹ ಪ್ರವೇಶಕ್ಕೆ ತಂದಂಥ ಕಾಯಿ ಎಲ್ಲನೂ ಖಾಲಿಯಾಗಿತ್ತು. ಇಷ್ಟು ದಿವಸವರೆಗೂ ಬಂತು, ಒಂದು 6ರಿಂದ 7 ತಿಂಗಳವರೆಗೂ ಬಂತು ನನಗೆ ತೆಂಗಿನಕಾಯಿ. ತುಂಬ ಮಿಕ್ಕೋಗಿತ್ತಲ್ಲ, ಅದನ್ನು ನಾವು ಅಡುಗೆಗೆ ಇಲ್ಲಿವರೆಗೂ ಬಳಸ್ಕೊಂಡು ಇನ್ನು 2 ಕಾಯಿನೋ ಮೊಳಕೆ ಬಂದಿದ್ದು. ಊರಿಗೆ ಹೋದ್ನಲ್ಲ ಹೋದ್ಸರೆ ಅಲ್ಲೇ ಕೊಟ್ಬಿಟ್ಟು ಬಂದಿದ್ದೆ. ಸೊ ಅಲ್ಲಿ ಅಣ್ಣ ಗದ್ದೆಯಲ್ಲಿ ಹಾಕ್ತಾರೆ. ಸೊ ನಾನಿಲ್ಲಿ ಇವಾಗ ಅರ್ಜೆಂಟ್ಗೆ ಅಂತೇಳಿ ಒಂದು ಕಾಯಿ ಇಸ್ಕೊಂಡೆ. ಇಲ್ಲೇ ಹೋಲ್ಸೇಲ್ ಒಂದು 2-3 ಕೆಜಿ ತಂದು ಇಟ್ಕೊಂಡ್ಬಿಡ್ತೀನಿ. ಇಲ್ಲಾಂದರೆ ಖಾಲಿ ಆದರೆ ದೂರ ಹೋಗಿ ತೊಗೊಂಬರ್ಬೇಕು, ನಮ್ಮ ಮನೆಯಿಂದ ಅಂಗಡಿ ದೂರ ಇರೋದ್ರಿಂದ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ತಂದು ಇಟ್ಕೊಂಡಿರ್ತೀನಿ ತೆಂಗಿನಕಾಯಿ, ಈರುಳ್ಳಿ ಅದೆಲ್ಲನೂ. ಟೊಮಾಟೊ ಈರುಳ್ಳಿ ಅದೆಲ್ಲ ಬರ್ತಾನೆ ತೊಗೊಂಬಂದೆ. ಇವತ್ತು ಖಾಲಿಯಾಗಿತ್ತು, ಒಂದು ಸ್ವಲ್ಪ ಸ್ವಲ್ಪ ತೊಗೊಂಬಂದೆ ನಾನು. ಇಲ್ಲಾಂದರೆ ಒಂದು 2.5-3 ಕೆಜಿ ಈರುಳ್ಳಿ ತಂದು ಇಟ್ಕೊಂಡ್ಬಿಡ್ತೀನಿ ಯಾವಾಗೂ. ಇರೋಂಥ ಎಲ್ಲ ಸಾಮಾನುಗಳನ್ನ ಜೋಡಿಸ್ಬಿಟ್ಟು ಇವಾಗ ನಾನು ಮತ್ತೆ ಆಮೇಲೆ ಪ್ಯಾಕ್ನ ಅಪ್ಲೈ ಮಾಡಿಕೊಂಡು ಪಾತ್ರೆಗಳನ್ನ ವಾಶ್ ಮಾಡ್ತೀನಿ.
ಅರಿಶಿನ ಮತ್ತು ಹಾಲಿನ ಕೆನೆ ಫೇಸ್ ಪ್ಯಾಕ್ನ ಮಾಡ್ಕೋತಾ ಇದ್ದೀನಿ. ಮನೆಗೆ ಬಂದು ಸೊ ಎಲ್ಲ ಕೆಲಸ ಮಾಡ್ಕೋಬೇಕು.
ಇಲ್ಲಿ ಪಾಪು ಮತ್ತು ಅಣ್ಣನ ಮಗ ಇಬ್ಬರು ತುಂಬಾ ಗಲಾಟೆ ಮಾಡ್ತಾ ಇರ್ತಾರೆ.
ಸೊ ಪಾತ್ರೆ ವಾಶ್ ಮಾಡಬೇಕು. ಅಷ್ಟರಲ್ಲಿ ಒಂದು ಪ್ಯಾಕ್ ಅಪ್ಲೈ ಮಾಡ್ಕೊಳ್ಳೋಣ ಅಂತೇಳಿ ಫೇಸ್ ವೈಟನಿಂಗ್ ಫೇಸ್ ಪ್ಯಾಕು.
ನಾನು ವಿಡಿಯೋ ಮಾಡೋದು ಕೇಳಿಸೋದೇ ಇಲ್ಲ, ಹಾಗಾಗಿ ನಾನು ಇವಾಗ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ.
ಸೊ ಹಾಲಿನ ಕೆನೆ ತೊಗೊಂಡಿದ್ದೀನಿ.
ಸೊ ಬನ್ನಿ ಇವಾಗ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ಳೋಣ.
ಹಾಲಿನ ಕೆನೆ ಇವತ್ತು ಸ್ವಲ್ಪ ಜಾಸ್ತಿ ಇತ್ತು, ಹಾಗಾಗಿ ಹಾಲಿನ ಕೆನೆ ಮತ್ತು ಕಸ್ತೂರಿ ಅರಿಶಿನ ಹಾಕಿ, ಸೊ ಎರಡೇ ಇಂಗ್ರೀಡಿಯೆಂಟ್ಸ್ನ ಹಾಕಿ, ಸೊ ಕಣ್ಣಿನ ಸುತ್ತ ಎಲ್ಲ ಕಪ್ಪು ಕಪ್ಪು ಇದೆಯಲ್ಲ, ಸೊ ಅದೆಲ್ಲ ರಿಮೂವ್ ಆಗುತ್ತೆ. ಸೊ ಬನ್ನಿ ಆ ಪ್ಯಾಕ್ನ ನಾನು ಏನೇನು ಹಾಕ್ಕೋತಾ ಇದ್ದೀನಿ ಅಂತೇಳಿ ನೋಡ್ಕೊಬರೋಣ.
ಇದು ನಾನು ಏನು ಜಾಸ್ತಿ ತೊಗೊಂಡಿಲ್ಲ, ಬರೀ ಹಾಲಿನ ಕೆನೆ ಮತ್ತು ಕಸ್ತೂರಿ ಅರಿಶಿನ ಇಷ್ಟೇ ತೊಗೊಂಡಿದ್ದೀನಿ. ಬರೀ ಹಾಲಿನ ಕೆನೆಗೆ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಹಾಕ್ಕೊಂಡ್ರೆ ಫೇಸ್ ಮೇಲೆ ಏನಾದರೂ ಗಾಯ ಆಗಿದ್ರೆ ಕೂಡ ರಿಮೂವ್ ಆಗುತ್ತೆ. ನೋಡಿ, ಒಂದು ಚಿಟಿಕೆ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋಣ ಇವಾಗ. ನೋಡಿ, ಇದು ಫಸ್ಟು ಇವಾಗ ಹಾಲಿನ ಕೆನೆ ಏನಿದೆ ಜಾಸ್ತಿ ಇತ್ತು, ಸೊ ಹಾಗಾಗಿ ಅರಿಶಿನ ಹಾಕಿ ಚೆನ್ನಾಗಿ ಪೇಸ್ಟ್ ಕಲಿಸ್ಕೋಬೇಕು. ಅದಕ್ಕೆ ಮುಂಚೆ ಮುಖನ ನೀಟಾಗಿ ವಾಶ್ ಮಾಡಿಕೊಂಡು ಆಮೇಲೆ ನೀಟಾಗಿ ಫೇಸ್ಗೆ ಅಪ್ಲೈ ಮಾಡಬೇಕು. ನೋಡಿ, ಈ ರೀತಿ ಕಲಿಸ್ಕೊಂಡಿದ್ದೀನಿ.
ನೀಟಾಗಿ ಈ ಥರ ರಬ್ ಮಾಡಿ ಮಾಡಿ ಅಪ್ಲೈ ಮಾಡಿ, ಮತ್ತು ವಾಶ್ ಮಾಡುವಾಗಲೂ ಅಷ್ಟೇ ಚೆನ್ನಾಗಿ ಮಸಾಜ್ ಮಾಡಿ ವಾಶ್ ಮಾಡ್ಕೋಬೇಕು.
ಇದನ್ನು ನಿಧಾನಕ್ಕೆ ಮಸಾಜ್ ಮಾಡ್ತಾ ಮಾಡ್ತಾನೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ ಏನಿದೆ ತುಂಬಾ ಸಾಫ್ಟ್ ಆಗುತ್ತೆ ಮತ್ತು ಕಣ್ಣಿನ ಸುತ್ತ ಇರುವಂಥ ಡಾರ್ಕ್ ಸರ್ಕಲ್ಸ್ ಎಲ್ಲ ಕಡಿಮೆ ಆಗುತ್ತೆ. ಇದನ್ನು ಡೈಲಿ ಕೂಡ ಯೂಸ್ ಮಾಡ್ಬೋದು ಹಾಲಿನ ಕೆನೆನ ಇದ್ದರೆ. ಸೊ ಮುಖ ಕೂಡ ಅಷ್ಟೇ ಬ್ರೈಟ್ ಬರುತ್ತೆ.
ನೋಡಿ, ಅಪ್ಲೈ ಮಾಡಿದ್ದೀನಿ ಕರೆಕ್ಟಾಗಿ ಒಂದು 2 ರಿಂದ 3 ಅವರ್ಸ್ ಹಾಗೆ ಬಿಡ್ತೀನಿ ನಾನು ಎಲ್ಲ ಕೆಲಸ ಆಗೋವರೆಗೂ.
ಸೊ ಡೈಲಿ ಯೂಸ್ ಮಾಡಿಕೊಂಡು ಇಲ್ಲ ಸ್ನಾನ ಆದಮೇಲೆ ಕೂಡ ಯೂಸ್ ಮಾಡ್ಬೋದು. ಸ್ವಲ್ಪ ಬಿಸಿನೀರಿಂದ ವಾಶ್ ಮಾಡ್ಕೊಳ್ಳಿ, ಆವಾಗ ನಮಗೆ ಆಯಿಲಿ ಆಯಿಲಿ ಅಂತ ಅನಿಸೋದಿಲ್ಲ ಮತ್ತು ಕ್ಲೀನ್ ಆಗುತ್ತೆ.
ಆಮೇಲೆ ವಾಶ್ ಮಾಡಬೇಕಂದ್ರೆ ತೋರಿಸ್ತೀನಿ ಯಾವ ರೀತಿ ಡ್ರೈ ಆಗಿರುತ್ತೆ ಅಂತೇಳಿ. ತುಂಬಾ ಚೆನ್ನಾಗಿರುತ್ತೆ ಈ ಪ್ಯಾಕ್ ಮಾತ್ರ.
ಬಿಸಿನೀರಿಂದ ವಾಶ್ ಮಾಡೋದ್ರಿಂದ ಬೆಚ್ಚಗೆ ನೀರಿಂದ ವಾಶ್ ಮಾಡ್ಕೊಳ್ಳಿ.
ನ್ಯಾಚುರಲ್ ಆಗಿ ಫೇಸ್ ವೈಟನಿಂಗ್ ಮಾಡುವಂಥ ಪ್ಯಾಕ್ ಇದು. ಸೊ ಹಾಲಿನ ಕೆನೆ ಇದ್ರೆ ವೇಸ್ಟ್ ಮಾಡಿದ್ರೆ ಈ ರೀತಿಯಾಗಿ ಬರೀ ಹಾಲಿನ ಕೆನೆ ಕೂಡ ಮಸಾಜ್ ಮಾಡ್ಕೋಬೋದು. ಬರೀ ಕಸ್ತೂರಿ ಅರಿಶಿನ ಮತ್ತು ಹಾಲಿನ ಕೆನೆ ಎರಡೇ ಇಂಗ್ರೀಡಿಯೆಂಟ್ಸ್ನ ಬಳಸಿ ಫೇಸ್ ವೈಟನಿಂಗ್ ಪ್ಯಾಕ್ನ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಸೊ ಬನ್ನಿ, ಇವಾಗ ಪಾತ್ರೆಗಳಿದೆ, ಅದೆಲ್ಲ ವಾಶ್ ಮಾಡಿಬಿಟ್ಟು ಮತ್ತೆ ಆಮೇಲೆ ವ್ಲಾಗ್ಸ್ ಕಂಟಿನ್ಯೂ ಮಾಡ್ತೀನಿ. ಅಷ್ಟರಲ್ಲಿ ಇದು ಒಣಗ್ತಾ ಇರಲಿ.
ಪ್ಯಾಕ್ನ ಅಪ್ಲೈ ಮಾಡಿಕೊಂಡು ಕರೆಕ್ಟಾಗಿ 2ರಿಂದ 3 ಅವರ್ ಹಂಗೆ ಫೇಸ್ ಮೇಲೆ ಇಟ್ಕೊಂಡೇನೆ ಎಲ್ಲ ಕೆಲಸನ ಕ್ಲೀನ್ ಮಾಡಿಕೊಂಡೆ. ಮತ್ತು ನಾನು ಜಾಸ್ತಿ ಏನು ವಿಡಿಯೋ ಮಾಡ್ಕೊಂಡಿಲ್ಲ ಇವತ್ತು. ಸೊ ಇದು ಪೂರ್ತಿಯಾಗಿ ಪಾತ್ರೆ ಎಲ್ಲ ವಾಶ್ ಮಾಡಿ ಚಪಾತಿ ಎಲ್ಲ ಮಾಡೋವರೆಗೂ ಫೇಸ್ ಮೇಲೆ ಹಾಗೆ ಇಟ್ಕೊಂಡಿದ್ದೆ. ಇವಾಗ ಸ್ನಾನಕ್ಕೆ ಹೋಗ್ತೀನಿ. ಸೊ ಈ ರೀತಿ ಒಣಗಿದ ಮೇಲೆ ನಾವು ಮುಖನ ವಾಶ್ ಮಾಡ್ಕೊಂಡು ಬಂದ ಮೇಲೆ ಈ ರೀತಿಯಾಗಿರುತ್ತೆ. ತಕ್ಷಣಕ್ಕೆ ಗ್ಲೋ ಆಗೋದನ್ನು ನೀವೇ ನೋಡ್ಬೋದು. ಸೊ ಇದನ್ನು ಪ್ರತಿ ದಿವಸ ಯೂಸ್ ಮಾಡೋದ್ರಿಂದ ನಮ್ಮ ಫೇಸು ತುಂಬಾ ನೈಸಾಗಿ ಗ್ಲೋ ಆಗ್ತಾ ಬರುತ್ತೆ. ಇವಾಗ ಬಿಸಿಲು ಜಾಸ್ತಿ ಇರೋದ್ರಿಂದ ನಾನು ಕೋಲ್ಡಾಗಿ ಒಂದು ಸ್ವಲ್ಪ ತಂಪಾಗೋ ರೀತಿಯಲ್ಲಿ ಜ್ಯೂಸನ್ನ ಮಾಡ್ಕೋತಾ ಇದ್ದೀನಿ. ಇಲ್ಲಿ ತರ್ಬೂಜ್ ಹಣ್ಣು ತೊಗೊಂಡಿದ್ದೀನಿ ನಾನು ಒಂದು, ಮತ್ತು ಚಿಯಾ ಸೀಡ್ಸು 2 ಟೇಬಲ್ ಸ್ಪೂನ್ ತೊಗೊಂಡು ಅದಕ್ಕೆ ಒಂದು ತಣ್ಣೀರು ಒಂದು ಅರ್ಧ ಲೋಟ ನೀರು ಹಾಕಿ ಕಲಸಿ ಒಂದು 5 ನಿಮಿಷಕ್ಕೆಲ್ಲನೂ ಇದು ಚೆನ್ನಾಗಿ ಉಬ್ಬಿ ಬರುತ್ತೆ, ಜೆಲ್ ರೀತಿಯಲ್ಲಿ ಬರುತ್ತೆ. ಸೊ ಈ ರೀತಿ ಕಲಸಿಟ್ಕೊಂಡ್ರೆ ಇದು ಚಿಯಾ ಸೀಡ್ ತುಂಬಾ ತಂಪಾಗಿ ದೇಹಕ್ಕೆ ತುಂಬ ತಂಪು ಕೊಡುತ್ತೆ. ಇವಾಗ ವಿಪರೀತ ಬಿಸಿಲಿರೋದ್ರಿಂದ ನಾನು ಈ ಥರ ಹೆಲ್ದಿಯಾಗಿ ಜ್ಯೂಸ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಶುಗರ್ ಇರೋರು ಕೂಡ ಕುಡಿಬೋದು ಈ ಜ್ಯೂಸನ್ನ. ನಾನು ಇಲ್ಲಿ ತರ್ಬೂಜ್ ಹಣ್ಣು ಬೀಜ ಎಲ್ಲ ತೆಗೆದು ಪಲ್ಪೆಲ್ಲ ಮಿಕ್ಸಿ ಜಾರ್ನಾಗೆ ಹಾಕಿದ್ದೀನಿ. ಮತ್ತು ಬೆಲ್ಲ ಏನಿದೆ ಕುಟ್ಟಿ ಪುಡಿ ಮಾಡಿ ಒಂದು ಸ್ವಲ್ಪ ಬೆಲ್ಲ ಫಸ್ಟೇ ನೀರು ಹಾಕಿ ಕರಗಿಸಿ ಎತ್ತಿಕೊಂಡಿದ್ದೆ. ಈ ಪಲ್ಪ್ ಜೊತೆನೇ ಸ್ವಲ್ಪ ಸ್ವಲ್ಪ ಬೆಲ್ಲದ ನೀರನ್ನ ಸೇರಿಸಿ ಮಿಕ್ಸಿ ಮಾಡಿಕೊಂಡು ಸೊ ಒಂದು ಪಾತ್ರೆಗೆ ತೆಗೆದು ಇಟ್ಕೊಂಡ್ಬಿಟ್ರೆ ಸೊ ತರ್ಬೂಜ್ ಹಣ್ಣಿನ ಜ್ಯೂಸು ರೆಡಿ ಆಗುತ್ತೆ. ಇದನ್ನು ಶುಗರ್ ಇರೋರು ಕೂಡ ಕುಡಿಬೋದು. ಸೊ ಅಮ್ಮನಿಗೆ ಮತ್ತು ಅಕ್ಕನಿಗೆ ಶುಗರ್ ಇರೋದ್ರಿಂದ ಅಕ್ಕ ಕೂಡ ಬಂದಿದ್ದರು, ಹಾಗಾಗಿ ನಾನಿವತ್ತು ಬೆಲ್ಲದ ಜ್ಯೂಸನ್ನೇ ಮಾಡಿದೆ. ಇಲ್ಲಿ ಪಾಪು ಕೂಡ ಹೆಲ್ಪ್ ಮಾಡ್ತಾನೆ ಎಲ್ಲ ಜ್ಯೂಸ್ ಮಾಡೋದಕ್ಕೆ, ನಾನು ಹಾಕ್ತೀನಿ ಅಂತೇಳಿ ಬಾಟಲ್ಗೆ ಹಾಕಿ ಕೊಡ್ತಾವನೆ. ಸೊ ನಾನು ಬಾಟಲ್ಗೆ ಸ್ವಲ್ಪ ಚಿಯಾ ಸೀಡ್ಸು ಮತ್ತು ರುಬ್ಬಿರೋಂಥ ಬೆಲ್ಲದು ಮತ್ತು ತರ್ಬೂಜ್ ಹಣ್ಣಿನ ಜ್ಯೂಸನ್ನ ಹಾಕ್ಕೊಂಡು ಸರ್ವ್ ಮಾಡಿದ್ರೆ ಆಯಿತು. ತರ್ಬೂಜು ಕೋಲ್ಡಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಸಕ್ಕರೆ ಹಾಕೋದಕ್ಕಿಂತ ಈ ರೀತಿ ಶುಗರ್ ಇರೋರ್ಗೂ ಈ ರೀತಿ ಮಾಡಿಕೊಡಿ ಅಂತ ಹೇಳೋದಕ್ಕೋಸ್ಕರ ನಾನಿವತ್ತು ಬೆಲ್ಲ ಹಾಕಿ ತರ್ಬೂಜ್ ಜ್ಯೂಸನ್ನ ತೋರಿಸ್ಕೊಟ್ಟಿದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು. ಸ್ವಲ್ಪ ಜಾಸ್ತಿ ನೀರು ಹಾಕ್ದಿರೆ ಕಡಿಮೆ ನೀರು ಹಾಕಿ ಗಟ್ಟಿಯಾಗಿ ಸ್ಮೂತಿ ರೀತಿಯಲ್ಲಿ ಮಾಡ್ಕೊಳ್ಳಿ, ತುಂಬ ರುಚಿಯಾಗುತ್ತೆ.
ಈ ರೀತಿ ಬಾಟ್ಲಲ್ಲಿ ಸರ್ವ್ ಮಾಡಿದ್ದೀನಿ. ಸೊ ಸ್ವಲ್ಪ ಚಿಯಾ ಸೀಡ್ಸ್ ಹಾಕೊಳ್ಳೋದ್ರಿಂದ ಒಂದು ಎಕ್ಸ್ಟ್ರಾ ಟೇಸ್ಟ್ ಇರುತ್ತೆ. ಹಾಗಾಗಿ ನಾನು ಚಿಯಾ ಸೀಡ್ಸ್ ಹಾಕಿ ಈ ರೀತಿ ಜ್ಯೂಸನ್ನ ಮಾಡಿದ್ದೀನಿ. ಇವತ್ತಿನ ಜ್ಯೂಸ್ ಇಷ್ಟ ಆದರೆ ನೀವು ಕಮೆಂಟ್ ಮಾಡಿ ಹೇಗನ್ನಿಸ್ತು ಅಂತ ಹೇಳಿ. ಮತ್ತು ಇವತ್ತು ಸಂಡೇ ಆಗಿರೋದ್ರಿಂದ ಮಟನ್ ತೊಗೊಬಂದಿದ್ವಿ, ಮಟನ್ ಸಾರು ಇವತ್ತು.